ಹಲೋ ಹಾಯ್ ಫ್ರೆಂಡ್ಸ್, avalakki ಮಾಡೋ ವಿಧಾನ. 2 ಉಳ್ಳಾಗಡ್ಡಿ, 2 ಟಮಾಟಿ, ಸ್ವಲ್ಪ ಮೆಣಸಿನ್ಕಾಯಿ, ಕೊತ್ತಂಬರಿ, ಕರಿಬೇವು, ಆಮೇಲೆ ಇದು ಉದ್ದಿನಬೇಳೆ, ಶೇಂಗಾ, ಸ್ವಲ್ಪ ಸಕ್ಕರೆ, ಹುಣಸೆಹಣ್ಣು ರಸ. ಒಂದು ಪಾತ್ರೆನ ತೊಗೊಂಡು ಇಟ್ಕೊಂಡು ಅದಕ್ಕೆ ಒಗ್ಗರಣೆಗೆ ಸ್ವಲ್ಪ ಎಣ್ಣೆ ಹಾಕಬೇಕು. ಸಾಕು, ಇಷ್ಟು ಸ್ವಲ್ಪ ಆದರೆ ಸಾಕು ಎಣ್ಣೆ. ಒಗ್ಗರಣೆಗೆ ಸ್ವಲ್ಪ ಜೀರಿಗೆ, ಕರಿಬೇವು, ನಂತರ ಸ್ವಲ್ಪ ಶೇಂಗಾ, ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ. ಸ್ವಲ್ಪ ಉದ್ದಿನಬೇಳೆ, ಫ್ರೈ ಆಗಲಿ ಸ್ವಲ್ಪ. ಗೋಲ್ಡನ್ ಫ್ರೈ ಆದ್ವಲ್ಲ, ಆಮೇಲೆ ಇದಕ್ಕೆ ಸ್ವಲ್ಪ ಮೆಣಸಿನ್ಕಾಯಿ ಹಾಕೋಣ. ನೆಕ್ಸ್ಟ್ ಇದಕ್ಕೆ ಈರುಳ್ಳಿ ಹಾಕೋಣ. ಸ್ವಲ್ಪ ಫ್ರೈ ಆಗಬೇಕಿದು, ಗೋಲ್ಡನ್ ಬ್ರೌನ್ ಬರತ್ತಲ್ಲ ಸ್ವಲ್ಪ. ಇದಕ್ಕೆ ಸ್ವಲ್ಪ ಉಪ್ಪು, ಒಂದು ಚಿಟಿಕೆ ಅರಿಶಿನ, ಸ್ವಲ್ಪ ಕೈ ಆಡಿಸ್ರಿ ಇದನ್ನು. ಸ್ವಲ್ಪ ಟೇಸ್ಟಿಗೆ ಸಕ್ಕರೆ ಸ್ವಲ್ಪ ಹಾಕ್ಬೇಕು ಇದಕ್ಕೆ. ಆಮೇಲೆ ಸ್ವಲ್ಪ ಟಮಾಟೆ, ಕೊತ್ತಂಬರಿ ಹಾಕಿ. ಸ್ವಲ್ಪ ಕುದಿಲಿದು.
ಇದಕ್ಕೆ ಹುಣಸೆಹಣ್ಣು ರಸ ಹಾಕ್ಬೇಕು ಸ್ವಲ್ಪ. ಕುದಿಲಿದು ಕುದ್ದಿದ ಮೇಲೆ ಅವಲಕ್ಕಿ ನೆನೆಸಿಡೋಣ ಫಸ್ಟ್. ನೋಡಿ ಫ್ರೆಂಡ್ಸ್, ಹುಳಿ ಕುದೀತಾ ಇದೆ. ಈ ಹುಳಿಗೆ ಇಷ್ಟು ಅವಲಕ್ಕಿ ತೊಗೋಬೇಕು. ಇಷ್ಟು ಅವಲಕ್ಕಿ ತೊಗೊಳ್ಬೇಕು. ಇದನ್ನು ಸ್ವಲ್ಪ ಕ್ಲೀನ್ ಮಾಡಿಬಿಟ್ಟು ನೆನೆ ಇಟ್ಟು ಅವಲಕ್ಕಿ ನೆನೆಸಿಟ್ಟಿದ್ದಾಯ್ತು. ಇದನ್ನು ಹಿಂಡಿ ಈ ಹುಳಿಗೆ ಹಾಕ್ಬಿಡೋಣ. ನೋಡಿ ಫ್ರೆಂಡ್ಸ್, ಇದು ಹುಳಿ ಆಗಿದೆ. ಇದಕ್ಕೆ ಅವಲಕ್ಕಿನ ಹಾಕ್ಬಿಡೋಣ. ಇಷ್ಟು ಅವಲಕ್ಕಿನ ಈಗ ಹುಳಿಗೆ ಹಾಕ್ಬಿಡೋಣ.
ಸದ್ಯ ಒಬ್ಬ ಪ್ರಮುಖ ಕಮಾಂಡರ್ನನ್ನ ಕಳೆದುಕೊಂಡಿರುವ ಹೆಜ್ಬೊಲ್ಲಾಗಳಿಗೆ ಸದ್ಯಕ್ಕೆ ಮತ್ತೊಬ್ಬ ವೀರರನ್ನ
ಹಾಕ್ಬಿಟ್ಟು ಸ್ವಲ್ಪ ಅದನ್ನು ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ಆಯ್ತು ಅವಲಕ್ಕಿ. ಫಸ್ಟ್ ಟೈಮ್ ಮಾಡ್ತಾ ಇರೋದು ನಾನು ಯೂಟ್ಯೂಬಲ್ಲಿ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ, ಫಾಲೋ ಮಾಡಿ.
ಆ ಕಾಡನ್ನು ಯಾರು ಕೊಡ್ತಾರೆ ಅಂತ ಕಾದು ನೋಡ್ಬೇಕು. ಇದರ ಜೊತೆ ಜೊತೆಗೆ ಅಮೆರಿಕ ಕೂಡ ಇರಾನ್ಗೆ ಸ್ಟ್ರಾಂಗ್ ಆಗಿ ವಾರ್ನಿಂಗ್ ಕೊಟ್ಟಿದೆ.
ಅವಲಕ್ಕಿ ಇದು ರೆಡಿಯಾಗಿದೆ ಈಗ. ಇದು ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೊಂಬೇಡ. ನೋಡಿ ಫ್ರೆಂಡ್, ಈಗ ಅವಲಕ್ಕಿ ಮುಗಿದಿದೆ. ಇದಕ್ಕೆ ಸ್ವಲ್ಪ ಶೇಂಗಾ ಪುಡಿ ಇದ್ದರೆ ಶೇಂಗಾ ಪುಡಿ ಹಾಕ್ಕೊಳ್ರಿ, ಸ್ವಲ್ಪ ಉಪ್ಪಿನಕಾಯಿ ಇದ್ದರೆ ಉಪ್ಪಿನಕಾಯಿ ಹಾಕ್ಕೊಳ್ರಿ. ಟೇಸ್ಟಿಗೆ, ನಿಮ್ಮ ನಿಮ್ಮ ಟೇಸ್ಟಿಗೆ. ಇದನ್ನು ಸ್ವಲ್ಪ ಟೇಸ್ಟ್ ಮಾಡಿಬಿಡೋಣ.
ಮೂವರ ಹೆಸರನ್ನ ಸೂಚಿಸಿದ್ದು, ಮೂರಲ್ಲಿ ಒಬ್ಬರನ್ನ ಆಯ್ಕೆ ಮಾಡುವಂತೆ ಸೂಚಿಸಲಾಗಿದೆ.
Very super. Try ಮಾಡಿರಿ ಇದನ್ನ ಒಂದ್ಸಲ.